ನೋಟಿಸು ಇದು ಉದ್ದೇಶ ಏನು ಅಂತಂದರೆ, ಹೈಕೋರ್ಟ್ ಆರ್ಡ್ರ್ ಆಗಿತ್ತು.
ಲೋಗೋ ಮೇಲೆ
ಹೈಕೋರ್ಟ್ ಆರ್ಡ್ರ್ ಪ್ರಕಾರ ತ್ರೀ ಟ್ವೆಂಟಿ ಒನ್ ಪ್ರಕಾರ three twenty one K P C act ಪ್ರಕಾರ ನೋಟಿಸ್ ಕೊಟ್ಬಿಟ್ಟು ಅದನ್ನು ಏನು ಅದ್ರದ್ದು ಕಂಡು ಏನು ಲೀಗಲ್ಲ ಅಲ್ಲಿ ಇಲ್ಲೀಗಲ್ ಅಂತಂದ್ಬಿಟ್ಟು ಕೇಳಿದ್ದಾರೆ.
ಲೋಗೋ ಮೇಲೆ.
ಅದನ್ನು ನೋಟಿಸ್ ಆದ ನೋಟಿಸ್ ಪ್ರಕಾರ ನಾವು ಅವ್ರಿಗೆ ನಾವು ಆನ್ಸರ್ ಮಾಡ್ತೀವಿ.
ಹ್ಞೂ ಹ್ಞೂ ಸರ್, ಅಲ್ಲಿ ಅವರು ಏನು ಹೇಳ್ತಿದ್ದಾರೆ ಅಂದರೆ,
ಅಲ್ಲ, ಈಗ ಯಾವ ರೀತಿ ಅನಧಿಕೃತ ಅಂತ ಹೇಳ್ತಾ ಇದ್ದಾರೆ, ಯಾ ಹೇಗೆ ಅಂತ ಇದು ಅನಧಿಕೃತ ಕಟ್ಟಡ ಅಂತ ಹೇಗೆ
ಈಗ ನಾವು ಅಲ್ಲಿದ್ದಕ್ಕೆ ನಾವು ಪರ್ಮಿಷನ್ ತಗೊಂಡಿದ್ದೀವಿ P W
P ಡಬ್ಲ್ಯೂ
ಹ್ಞೂ ಹ್ಞೂ
ಪರ್ಮಿಷನ್.
ಪರ್ಮಿಷನ್ ತಗೊಂಡು ಕಟ್ಟಿದ್ದೀರ?
ನಾನು ಈಗ ಎರಡು ಮೂರು ತಿಂಗಳಾಯ್ತು ತಗೊಂಡು ಚಾರ್ಜು.
ಹ್ಞೂ
ಮುಂಚೆ ಮಾಡ್ತಿದ್ದವರು ಪರ್ಮಿಷನ್ ತಗೊಂಡು ಇದನ್ನು ಶುರು ಮಾಡಿದ್ದಾರೆ ಪಿ ಡಬ್ಲ್ಯೂ ಡಿಯಿಂದ.
ಶುರು ಮಾಡಿದ್ರು.
ಇದು ಲ್ಯಾಂಡ್ ಪಿ ಡಬ್ಲ್ಯೂ ಡಿದು, ಪಿ ಡಬ್ಲ್ಯೂ ಡಿಯಿಂದ ಪರ್ಮಿಷನ್ ತಗೊಂಡಿದ್ದಾರೆ.
ತೆರವು ಮಾಡಬೇಕು, ಇಲ್ಲ ಅಂತಂದರೆ ಕಾರ್ಪೊರೇಷನ್ ಬಂದು ತೆರವು ಮಾಡಿ ಅದನ್ನು ಖರ್ಚು.
ಅದಕ್ಕೆ ನಾವು ಇಲ್ಲಿ ಆನ್ಸರ್ ಮಾಡ್ತೀವಿ ಅವರಿಗೆ.
ಹ್ಞೂ
ಅವ್ರು ಡಾಕ್ಯುಮೆಂಟ್ ಕೇಳಿದರೆ ಡಾಕ್ಯುಮೆಂಟ್ ಕೊಡ್ತೀವಿ, ಆಮೇಲೆ ಅವ್ರು ಅದನ್ನು ಮಾಡ್ತಾರೆ.
ಹ್ಞೂ ಯಾವಾಗ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತೀರಾ ಸರ್?
ನಾವು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾವು ಲೀಗಲ್ಲಿ ನಮ್ಮ ಇವ್ರ ಹತ್ರ ಕನ್ಸಲ್ಟ್ ಮಾಡಿ ಮಾಡಿ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಎಲ್ಲ ಪೂರಕ ದಾಖಲೆಗಳಿದೆ ತಮ್ಮ ಹತ್ರ?
ಆರ ಪೂರ ದಾಖಲೆ ಇದೆ, ಪರ್ಮಿಷನ್ನೇ ಇದೆ ನಮಗೆ ಡಾಕ್ಯುಮೆಂಟ್.
ಹಾಂ ಹ್ಞೂ ಹ್ಞೂ ಎಲ್ಲಿಂದ ನೀವು ಪರ್ಮಿಷನ್ ತೊಗೊಂಡಿರಿ ಸರ್?
ನಾವು ಪಿ ಡಬ್ಲ್ಯೂ ಡಿಯಿಂದ ತಗೊಂಡಿದ್ದೀವಿ.
ಯಾವಾಗ ತೊಗೊಂಡ್ರಿ ಸರ್ ಅದು ಮಾಹಿತಿ?
ಎಕ್ಸಾಕ್ಟ್ ನನಗೆ ಗೊತ್ತಿಲ್ಲ, ನಾನು ಈ ವರ್ಷ ತಗೊಂಡಿರೋದ್ರಿಂದ ಟೂ ಇಯರ್ಸ್ ಬ್ಯಾಕೇ ತಗೊಂಡಿದ್ದೆ.
ಹ್ಞೂ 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 ಹ್ಞೂ
ಬಟ್ ಸುಮ್ಮನೆ ಯಾಕೆ ಈಗ ಅನುಮತಿ ತಗೊಂಡಿದ್ರು ಯಾಕೆ ನೋಟಿಸ್ ಜಾರಿ ಮಾಡಿದ್ದಾರೆ ಅಂತ?
ಇದು ನಿರ್ಮಾಣ ಆಗಿ ಎಷ್ಟು ವರ್ಷ? ಈ ಕಟ್ಟಡ ನಿರ್ಮಾಣ ಆಗಿ ಎಷ್ಟು ವರ್ಷ ಆಗಿದೆ ಸರ್? ಇರೋ ನಿಮಿಷ.
ನೋಟಿಸು ಕಾರ್ಪೊರೇಷನಿಂದ ತಗೊಂಡಿಲ್ಲ ಅಂತ ತಗೊಂಡಿಲ್ಲ ಅಂತ ಆ ಕಾರ್ಪೊರೇಷನ್ಗೂ ಅವರು ಸಬ್ಮಿಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ನನಗೆ.
ಅನುಮತಿನ ಕಾರ್ಪೊರೇಷನ್ ತಗೊಂಡು ಅನುಮತಿ ಕಡೆಯಿಂದ ತಗೊಂಡಿದ್ದಾರೆ. ಹಾಂ
ಈ ಕಡೆ ಈ ಕಡೆ ನೋಡಿ.
ನೋಡಿ,
ಈ ಕಟ್ಟಡ ನಿರ್ಮಾಣ ಆಗಿ ಎಷ್ಟು ವರ್ಷ ಆಗಿದೆ ಸರ್?
ಇದು ನಿರ್ಮಾಣ ಆಗಿ ಒಂದು ವರ್ಷ ಆಗಿರ್ಬೇಕು.
ಹ್ಞೂ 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 ಆ ಆ ಸಂದರ್ಭದಲ್ಲಿ ಸಮಯ ಪರ್ಮಿಷನ್ ತೊಗೊಂಡಿದ್ರಿ ಸರ್ ಹಂಗಾರೆ?
ಪರ್ಮಿಷನ್ ಇತ್ತು,
ಹ್ಞೂ, ಯಾರ ಹತ್ರ ತೊಗೊಂಡಿದ್ರಿ ಸರ್?
ಪರ್ಮಿಷನ್ ಪಿ ಡಬ್ಲ್ಯೂ ಡಿ ತಗೊಂಡಿದ್ದು.
ಹಾಂ ಹಾಂ ಹಾಂ
ಕಾರ್ಪೊರೇಷನ್ ಇಂದ ತಗೊಂಡಿಲ್ಲ.
ಕಾರ್ಪೊರೇಷನ್ಗೆ ಅವ್ರು ಏನು ಕೇಳಿದ್ರು, ನೋಟಿಸ್ ಕೊಟ್ಟಿದ್ರು ಆ ಹಿಂದೆ, ಆ ನೋಟಿಸ್ಗೆ ಆನ್ಸರ್ ಮಾಡಿ ಏನೇನು ಡಾಕ್ಯುಮೆಂಟ್ ತಗೊಂಡಿದ್ದೀವಿ ಪಿ ಡಬ್ಲ್ಯೂ ಡಿಯಿಂದ ಅಂತಂದ್ಬಿಟ್ಟು ನಾವು ಕಳಿಸ್ಕೊಟ್ಟಿದ್ವಿ ಅವ್ರಿಗೆ.
ಹ್ಮ್ ಕಳಿಸ್ಕೊಟ್ಟಿದ್ದೆ.
ಅಲ್ಲ, ಕಾರ್ಪೊರೇಷನಿಂದ ಯಾಕೆ ನೀವು ಅನುಮತಿ ತಗೊಂಡಕ್ಕೆ ಏನೋ ಮರ್ತ್ರ ಹೇಗೆ ಅಂತ?
ಇದು ಪಿ ಡಿ ಇದು ಏನು ಅಂದರೆ, ಅವರು ಪಿ ಡಬ್ಲ್ಯೂ ಡಿಗೆ ಅಪ್ರೋಚ್ ಮಾಡಿದಾಗ ನಾವು ಪಿ ಡಬ್ಲ್ಯೂ ಡಿ ಲ್ಯಾಂಡಲ್ಲಿ ನಾವೇ ಕೊಡಬೇಕು, ನಮಗೆ ಇರೋದು ಪವರ್ಸು, ನಮ್ಮ ಪಿ ಡಬ್ಲ್ಯೂ ಡಿ ಲ್ಯಾಂಡಲ್ಲಿ ಬೇರೆಯವ್ರು ಕೊಡೋಂಗಿಲ್ಲ ಅಂತಂದ್ಬಿಟ್ಟು ಹೇಳೋದಕ್ಕೆ ನಾವು ಪಿ ಡಬ್ಲ್ಯೂ ಡಿಗೆ ಅಪ್ರೋಚ್ ಮಾಡಿ ಪಿ ಡಬ್ಲ್ಯೂ ಡಿಯಿಂದ ತಗೊಂಡ್ವಿ.
ಕೊಡಂಗಿಲ್ಲ ಅಂತ ಮುಂದೆ ಕಾನೂನು ಸಮರ ಇದು ಮಾಡ್ತಾರೆ.
ಮುಂದೆ ಈಗ ಕಾನೂನಾತ್ಮಕ ಹೋರಾಟ ಮಾಡ್ತೀರಾ ಅಂತ?
ಮುಂದೆ
ಹಾಂ, ಏನಿದ್ರು ನಾವು ಸಬ್ಮಿಟ್ ಮಾಡ್ತೀವಿ, ಅವ್ರದ್ದು ಉತ್ತರ ನೋಡಿಕೊಂಡು ನಾವು ಎಲ್ಲರೂ ಕೂತು ಏನು ಡಿಸಿಷನ್ ತಗೋ ತಗೊಳ್ತೀವಿ.
ಹಾಂ,
ಅದು
ಅಂದರೆ ಇದನ್ನು ಡೆಮಾಲಿಷ್ ಮಾಡೋಕ್ಕೆ ತಾವು ಬಿಡೋದಿಲ್ಲ ಅಂತ ಹಂಗಾರೆ ಕಾನೂನು ಪ್ರಕಾರವಾಗಿ ಮೂವ್ ಆಗ್ತೀರಿ ಅಂತ.
ಒಂದು ವೇಳೆ ತೆರವು ಮಾಡಬೇಕು ಅಂತ ಏನಾದರೂ ಬಂದರೆ ಏನು ಮಾಡ್ತೀರಾ?
ಬಂದು ಬಂದಾಗ ಆ ಸಂದರ್ಭ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕೆ ಅಂತಂದರೆ ಇದು ಮುಂಚೆ ಟೆಂಪ್ರರಿಯಾಗಿ ಮಾಡಿರೋದು, ಇದು ಯಾವುದು ಪರ್ಮನೆಂಟ್ ಅಲ್ಲ ಇದು. ಆ್ಯಕ್ಚುಲಿ ಎಲ್ಲ ಟೆಂಪ್ರರಿ ಸ್ಟ್ರಕ್ಚರು.
ಹೌದು ಹೌದು. ಹಾಂ
ಇಲ್ಲಿ ಏನಂದರೆ ನಮ್ಮಲ್ಲಿ ಲೇಡಿ ಗಾಲ್ಫರ್ಸ್ ಇದ್ದಾರೆ, ಆಮೇಲೆ ಮೆನ್ಸ್ ಇದ್ದಾರೆ, ಎಲ್ಲ ಆಫೀಸರ್ಸ್ ಇದ್ದಾರೆ.
ಹಾಂ
ಇವರಿಗೆ ಏನು ಮಾಡಿರೋದು ಅಂತಂದರೆ ನಾವು ಇಲ್ಲಿ ಬರೀ ಟಾಯ್ಲೆಟ್ ಸೆಕ್ಷನ್ಸು ಮತ್ತು ಆಫೀಸು ಇಲ್ಲಿ ಬಂದವ್ರಿಗೆ ಮಾತ್ರ ಮಾಡೋದು, ಇನ್ನೇನು ಇಲ್ಲ ಇದರಲ್ಲಿ ಪ್ರಾವಿಷನ್ ಜಾಸ್ತಿ. ನಮ್ಮದು ಇಂಟರ್ನ್ಯಾಷನಲಿ ರೆಕಗ್ನೈಸ್ ಆಗಿದೆ. ನಮ್ಮಲ್ಲಿ ಒಳ್ಳೊಳ್ಳೆ ಗಾಲ್ಫರ್ಸ್ ಇದ್ದಾರೆ, ಲೇಡೀಸು. ನಮ್ಮ ಹುಡುಗರುಗಳು <clears throat> ನಂಬರ್ ಒನ್ ಇನ್ ಟೆನ್ ಇದ್ದಾರೆ. ಇದು ನಾವು ಅಷ್ಟು ಥರ ಪ್ರೊಡ್ಯೂಸ್ ಮಾಡಿದ್ದೀವಿ.
ಹಾಂ ಹಾಂ
ಸೌತ್ ಇಂಡಿಯಾದಲ್ಲೇ ನಾವೇ ಬೆಸ್ಟ್ ಆ್ಯಕ್ಚುಲಿ.
ಹಾಂ
ಆಮೇಲೆ ಟೂರಿಸ್ಟ್ ಪ್ಲೇಸು ಆದ್ದರಿಂದ ಟೂರಿಸ್ಟ್ಗಳಿಗೂ ಇಲ್ಲಿ ಬಂದು ಆಡೋಕ್ಕೆ ನಾವು ಅವಕಾಶ ಕೊಡ್ತಾಯಿದ್ದೀವಿ.
ಹ್ಞೂ
ಮತ್ತು ನಾವು ಜೂನಿಯರ್ಸ್ಗೆ ಇಡೀ ನಮ್ಮ ಮೈಸೂರು ಸಿಟಿಲಿ ಎಲ್ಲ ಜೂನಿಯರ್ಸ್ಗೂ ಫ್ರೀಯಾಗಿ ಸ್ಕೂಲ್ಗಳಿಗೆ ಹೋಗಿ ಪಬ್ಲಿಷ್ ಮಾಡಿ ಅವ್ರನ್ನ ನಾವು ಫ್ರೀಯಾಗಿ ಕೋಚಿಂಗ್ ಕೊಡ್ತೀವಿ ಅವ್ರಿಗೆ. ಅಲ್ಲಿ ಯಾರು ಬಂದರೆ ಅವ್ರಿಗೆ ನಾವು ಒಂದು ಕ್ಲಬ್ಬಿಂದನೇ ನಾವು ಅವ್ರನ್ನ ದತ್ತು ಥರ ತಗೊಂಡು ಅವ್ರಿಗೆ ಫ್ರೀ ಕೋಚಿಂಗು, ಫ್ರೀ ಬಾಲ್ ಕೊಟ್ಬಿಟ್ಟು ಅವ್ರನ್ನ ಮುಂದೆ ಬ ತರೋಕ್ಕೆ ಟ್ರೈ ಮಾಡ್ತೀವಿ ಇದು.